ಏನು ಜಮಾ ಆಗಿದ್ದೇವೆ, SI ಕಡೆಯಿಂದ ಇಸ್ರಾಯೇಲ್ ಮೇಲೆ ಏನು ನಡೀತದೆ ದಾಳಿ ಇದೆ, ಅದು ಬಂದ್ ಮಾಡ್ಬೇಕಂತ ನಾವು ವಿನಂತಿ ಮಾಡಿ SI ಹುಡುಗರು ಎಲ್ಲರೂ ಇಲ್ಲಿ ನಾವು ಎಲ್ಲ ಕಲ್ತಿ ಇಸ್ರಾಯೇಲ್ಗೆ ಒಂದು ಇದು ಮಾಡಿ ಅಮೆರಿಕ, ಬ್ರಿಟನ್ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಡೀ ವರ್ಲ್ಡ್ ಅಲ್ಲಿ ಇಂಥ ಯಾವುದೂ ಆಗಿಲ್ಲ, ಇಷ್ಟು ಇಷ್ಟು ಉದ್ದ ಯುದ್ಧ ಸಿಂಗಲ್ ಫೆಲಸ್ತೀನ್ ಅವ್ರ ಹತ್ರ ಏನಿಲ್ಲ, ಏನ್ ವೆಪನ್ಸ್ ಇಲ್ಲ, ಏನಿಲ್ಲ, ಹಾಗೆ ಅವರು ಇದೇ ಮಾಡ್ತಾ ಇದ್ದಾರೆ. UN ಹಾಗೂ ಮತ್ತು ಅವ್ರಿಗೂ ರಿಪೋರ್ಟ್ ಕೊಟ್ರು ಅಮೆರಿಕ ತಿರ್ಗಾ ಅದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇಲ್ಲಿ ಎಲ್ಲರೂ ಜಮಾ ಆಗಿ ಅದರ ಬಗ್ಗೆ ನಾವು ಇಸ್ರಾಯೇಲಿಗೆ ಫ್ರೀ ಮಾಡಬೇಕು, ಇಸ್ರಾಯೇಲ್ಗೆ ಖಂಡನೆ ಮಾಡಿ ಫಲಸ್ತೀನ್ ಫ್ರೀ ಮಾಡ್ಬೇಕಂತ ಹೇಳಿ ಪ್ರೊಟೆಸ್ಟ್ ಮಾಡಿದೀವಿ. ನಾವು ಇಲ್ಲಿ ಇಂಡಿಯನ್ ಗೌರ್ಮೆಂಟಿಗೆ ನಾವು ರಿಕಮೆಂಡ್ ಮಾಡ್ತಾ ಇದೀವಿ, ಏನಾರೇ ಮಾಡಿ ಸಪೋರ್ಟ್ ಮಾಡಿ ನಮ್ಮ ಕಡೆಯಿಂದ ಇದು ಅರ್ಜಿಯನ್ನು ತಗೋಬೇಕಂತ ಮಾಡಿ.
ನೋಡ್ತಾ ಇದ್ದೀವಿ, ಕಳೆದ 8 ತಿಂಗಳಿಂದ, ಕಳೆದ ವರ್ಷದ ಅಕ್ಟೋಬರಿಂದ ಸತತವಾಗಿ ಇಸ್ರಾಯೇಲ್ ತಂಡಗಳು, ಇಸ್ರಾಯೇಲ್ ದೇಶದ ಮಿಲಿಟರಿಗಳು ಫಲಸ್ತೀನ್ ದೇಶದ ಜನರ ಮೇಲೆ, ಫಲಸ್ತೀನ್ ದೇಶದ ಇನ್ನೋಸೆಂಟ್ ಜನರ ಮೇಲೆ, ಕೇವಲ ಜನರು ಅಲ್ಲ, ಅದರ ಜೊತೆ ಮಕ್ಕಳ ಮೇಲೆ, ಹೆಂಗಸರ ಮೇಲೆ ದಾಳಿ ಮಾಡಿದೆ.
SIO ಸಂಘಟನೆಯ ಕಡೆಯಿಂದ ಫೆಲಸ್ತೀನ್ ಪರವಾಗಿ ಇಸ್ರಾಯೇಲ ವಿರುದ್ಧವಾಗಿ ಇಲ್ಲನ್ನು ವಿರೋಧಿಸಲು ಇಲ್ಲಿ ನಾವು ಬಂದಿರುತ್ತೇವೆ. ಇಸ್ರಾಯೇಲ ಸತತವಾಗಿ 70 ವರ್ಷದಿಂದ ಫೆಲಸ್ತೀನ್ ಮೇಲೆ ಆಕ್ರಮಣ ಮಾಡುತ್ತಿದೆ.
ಇಲ್ಲಿವರೆಗೆ ಕಳೆದ 8 ತಿಂಗಳಲ್ಲಿ 37,000ಕ್ಕಿಂತ ಜಾಸ್ತಿ ಜನರನ್ನು ಕೊಂದು ಹಾಕಿದೆ.
ಅಲ್ಲಿಯ ಚಿಕ್ಕ ಮಕ್ಕಳು, ಸ್ತ್ರೀಯರು, ಪುರುಷರು ಏನೇ ನೋಡದೆ ಅವರ ಮೇಲೆ ಬಾಂಬ್ಗಳನ್ನು ಸುರಿಸಿ ಅಲ್ಲಿಯ ಕೋಟಿ ಕೋಟಿ ಜನರನ್ನು, ಲಕ್ಷ ಲಕ್ಷಗಟ್ಟಲೆ ಜನರನ್ನು ಸಾಯಿಸುತ್ತಿದ್ದಾರೆ.
ಅದರಲ್ಲಿ 25,000ಕ್ಕಿಂತ ಜಾಸ್ತಿ ಚಿಕ್ಕ ಮಕ್ಕಳನ್ನು ಕೊಂದು ಹಾಕಿದೆ. ಅದಕ್ಕೆ ನಾವು ಇವತ್ತು ಇಸ್ರಾಯೇಲ್ ದೇಶವನ್ನು, ಇಸ್ರಾಯೇಲಿನ ತಪ್ಪು ದೇಶವನ್ನು ನಾವು ಇದರಲ್ಲಿ ಡೌನ್ ಮಾಡಲು ಇಲ್ಲಿ ಬಂದಿದ್ದೇವೆ.
ಅದಕ್ಕೆ ಇಸ್ರಾಯೇಲ್ ದೇಶಕ್ಕೆ ಇತರ ಕೆಲವು ದೇಶಗಳನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅದೇ ತರ ಫಲಸ್ತೀನ್, ನಮ್ಮ ಭಾರತ ದೇಶವು ಗಾಂಧೀಜಿಯವರ ದೇಶ ಆಗಿದೆ.
ಅಮೆರಿಕ ಮುಖ್ಯವಾಗಿ ತನ್ನಲ್ಲಿದ್ದ ಎಲ್ಲ ಯುದ್ಧ ಸಲಕರಣೆಗಳನ್ನು ಆ ಇಸ್ರಾಯೇಲ್ಗೆ ಸರಬರಾಜು ಮಾಡಿ ಆ ಇಸ್ರಾಯೇಲ್ಗೆ ಒಂದು ಯುದ್ಧ ಮಾಡಲು ಎಲ್ಲ ತರಹದ ಸಪೋರ್ಟ್ ಮಾಡ್ತಾ ಇದೆ.
ಭಾರತ ದೇಶವು ಗಾಂಧೀಜಿಯವರ ಸಿದ್ಧಾಂತದ ಮೇಲೆ ಬೆಳೆದಿರುವ ದೇಶವಾಗಿದೆ. ಗಾಂಧೀಜಿಯವರು ಹೇಳಿದ್ದಾರೆ, ಯಾವ ತರ ಬ್ರಿಟನ್ ಬ್ರಿಟಿಷರಿಗಾಗಿದೆ, ಯಾವ ತರ ಫ್ರಾನ್ಸ್ ಫ್ರಾನ್ಸಿಸಿ ಅವರಿಗೆ ಆಗಿದೆ, ಅದೇ ತರ ಫಲಸ್ತೀನ್ ದೇಶವು ಫಲಸ್ತೀನ್ ಅವರಿಗೆ ಮಾತ್ರ ಆಗಿದೆ.
ಅದಕ್ಕಾಗಿ ಇಡೀ ದೇಶ, ಇಡೀ ಜಗತ್ತಿನಲ್ಲಿ ಯಾರಿಗೆ ಅತ್ಯಾಚಾರವಾಗಲಿ, ಯಾರಿಗೆ ಅನ್ಯಾಯವಾಗಲಿ ಅದರ ವಿರುದ್ಧ ಹೋರಾಡಲು ಮಾನವತೆಯಿಂದ ನಾವು ಇಲ್ಲಿ ಜಮಾ ಆಗಿದ್ದೇವೆ.
ಅದರ ಮೇಲೆ ಇಸ್ರಾಯೇಲ್ ದೇಶದ ಯಾವುದೂ ಹಕ್ಕಿಲ್ಲ, ಇಸ್ರಾಯೇಲ್ ಜನರ ಯಾವುದೂ ಹಕ್ಕ ಇಲ್ಲ, ಯುರೋಪ್ ದೇಶದ ಯಾವುದೂ ಹಕ್ಕಿಲ್ಲ. ನಾವು ನೋಡ್ತಾ ಇದ್ದೀವಿ, ಅಮೆರಿಕ ಹಾಗೂ ಸಾಕಷ್ಟು ಯುರೋಪ್ ದೇಶಗಳು ಇಸ್ರಾಯೇಲ್ ಅನ್ನು ಸಪೋರ್ಟ್ ಮಾಡ್ತಾ ಇದೆ, ಇಸ್ರಾಯೇಲ್ ಅನ್ನು ಫಂಡ್ ಮಾಡ್ತಾ ಇದೆ, ಇಸ್ರಾಯೇಲ್ ಅನ್ನು ಮಿಲಿಟರಿ ಏಡ್ ಕೊಡ್ತಾ ಇದೆ.
ಅದಕ್ಕಾಗಿ ನಾವು ಭಾರತ ದೇಶದ ಸರ್ಕಾರದಿಂದ ನಾವು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈ ನಮ್ಮ ಭಾರತ ದೇಶವು ಆ ಇಸ್ರಾಯೇಲ್ಗೆ ಒಂದು ವಾರ್ನಿಂಗ್ ಕೊಟ್ಟು ಆಮೇಲೆ ಎಲ್ಲ ಇಸ್ರಾಯೇಲ್ಗೆ ಕೊಡತಕ್ಕಂಥ ಎಲ್ಲ ಸಲಕರಣೆಗಳು, ಯುದ್ಧ ಸಲಕರಣೆಗಳನ್ನು ನಿಲ್ಲಿಸಬೇಕೆಂದು ಅದನ್ನು ನಾವು ಇಲ್ಲಿ ವಿರೋಧಿಸಲು ಆ ಭಾರತ ಸರ್ಕಾರಕ್ಕೆ ಮನವಿ ಮಾಡಲು ಇಲ್ಲಿ ಜಮಾ ಆಗಿದ್ದೇವೆ.
ಅದೇ ಏಡ್ನಿಂದ ಇಸ್ರಾಯೇಲ್ ಚಿಕ್ಕ ಮಕ್ಕಳನ್ನು ಕೊಂತಾ ಇದೆ, ಚಿಕ್ಕ ಮಕ್ಕಳನ್ನು ಕಟ್ತಾ ಇದೆ. ಅದನ್ನು ನಾವು ನಿಲ್ಲಿಸಲು ಭಾರತ ದೇಶಕ್ಕೆ ಕೂಡಿಕೊಂಡು ಬಂದಿದ್ದೇವೆ. ಭಾರತ ದೇಶವು ಇಸ್ರಾಯೇಲ್ ದೇಶದ ಜೊತೆ ಯಾವುದೇ ತರಹದ ಸಂಬಂಧಗಳನ್ನು, ರಿಲೇಶನ್ಶಿಪ್ ಆಗಿರಲಿ, ಅದು ಮಿಲಿಟರಿ ರಿಲೇಶನ್ಶಿಪ್ ಆಗಿರಲಿ, ಅದು ಯಾವ್ದು ಟ್ರೇಡ್ ರಿಲೇಷನ್ ಆಗಿರಲಿ, ಅದು ಎಲ್ಲ ರಿಲೇಶನ್ಶಿಪ್ಗಳನ್ನು ಇವತ್ತು ನಿಲ್ಲಿಸಬೇಕಾಗಿದೆ.
ತರುವಾಯ ಭಾರತ ದೇಶದ ಮುಖ್ಯ ಪ್ರಧಾನಮಂತ್ರಿ ಹಾಗೂ ರಾಷ್ಟ್ರಪತಿಯವರು ನಮ್ಮ ಈ ಕೂಗನ್ನು ಕೇಳಿ ನಮ್ಮ
ಭಾರತ ದೇಶವನ್ನು ಹಾಗೂ ಇಸ್ರಾಯೇಲ್ ಜೊತೆ ಎಲ್ಲ ತರಹದ ಸಂಬಂಧಗಳನ್ನು ನಿಲ್ಲಿಸಬೇಕಾಗಿದೆ.
ಸಪೋರ್ಟಿಗಾಗಿ ಇಸ್ರಾಯೇಲಿನ ವಿರುದ್ಧವಾಗಿ ನಮ್ಮ ಮನವಿಯನ್ನು ಸ್ವೀಕರಿಸಲು ನಾವು ಇಲ್ಲೆಲ್ಲ ಮನವಿ ಮಾಡ್ತಾ ಇದ್ದೇವೆ.
ಅದೇ ರೀತಿ ನಾವು ನೋಡ್ತಾ ಇದ್ದೀವಿ, ಸದ್ಯದಲ್ಲಿ ಭಾರತ ದೇಶ.
SIO ಸಂಘಟನೆ ಜಿಲ್ಲಾ ಘಟಕ ವತಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳು ಭಾರತ ಸರ್ಕಾರವರಿಗೆ ಬರೆದಿರುವಂಥ ತಮ್ಮ ಮನವಿ ಪತ್ರವನ್ನು ಜಿಲ್ಲಾಡಳಿತ ಪರವಾಗಿ ಸ್ವೀಕರಿಸಿ ಜಿಲ್ಲಾಡಳಿತ ಮೂಲಕ ತುರ್ತು ಕಾನೂನು ಕ್ರಮವನ್ನು ಕೈಗೊಳ್ಳುವ ಮೂಲಕ ತಮ್ಮ ಮನವಿಯನ್ನು ಮಾನ್ಯ ಪ್ರಧಾನಮಂತ್ರಿಗಳಿಗೆ ತಲುಪಿಸುವ ಕಾರ್ಯವನ್ನು ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ನೀಡಿ ತಮ್ಮ ಮನವಿಯನ್ನು ಸ್ವೀಕರಿಸ್ತೇನೆ.